ಸಕ್ಕರೆ ಬದಲು ಬೆಲ್ಲ ತಿಂದ್ರೆ ಒಳ್ಳೇದಾ?
ಸಕ್ಕರೆ ಯಾವ್ದ್ರಿಂದ ಮಾಡಿರೋದು?
ಕಬ್ಬು.
ಬೆಲ್ಲ ಯಾವ್ದ್ರಿಂದ ಮಾಡಿರೋದು?
ಕಬ್ಬು.
ಸೊ ವ್ಯತ್ಯಾಸ ಏನು? ಸಕ್ಕರೆಗೆ ಒಂದ್ ಸ್ವಲ್ಪ ಕೆಮಿಕಲ್ಸ್ ಪ್ರೋಸೆಸ್ ಮಾಡಿರ್ತಾರೆ, ಒಂದ್ ಸ್ವಲ್ಪ ಜಾಸ್ತಿ ರಿಫೈನ್ಡ್ ಇರುತ್ತೆ ಕಂಪೇರ್ ಟು ಬೆಲ್ಲ. ಬೆಲ್ಲದಲ್ಲೂ ಕೂಡ ಕಲಬೆರಕೆ ಬಂದಿದೆ ಇತ್ತೀಚೆಗೆ. ಸ್ವಲ್ಪ ಮಿನರಲ್ಸ್ ಇರುತ್ತೆ, ಬಟ್ ಅದನ್ನು ಆ ಮಿನರಲ್ಸ್ ಗಳು ಈಗ ಕಬ್ಬಿಣದ ಅಂಶ ಆಗ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ, ದೇಹಕ್ಕೆ ಅಗತ್ಯ ಇರುವಷ್ಟು ಸಿಗಲ್ಲ. ಅದ್ರಲ್ಲಿ ಸ್ವಲ್ಪ ಮ್ಯಾಲೈಸ್ ಅಂತ ಅಂದ್ರೆ ಕಲರ್ ಎಕ್ಸ್ಟ್ರಾ ಇರ್ಬೋದು. ಸಕ್ಕರೆ ಆಗ್ಲಿ ಬೆಲ್ಲ ಆಗ್ಲಿ ಎರಡು ಇತಿಮಿತಿನಲ್ಲೇ ತಿನ್ಬೇಕು. ಯಾವ್ದನ್ನು ಕೂಡ ಜಾಸ್ತಿ ತಿಂದ್ರೆ ಎರಡು ಒಳ್ಳೇದಲ್ಲ. ಸೊ ಸಕ್ಕರೆ ಬಿಟ್ಟು ನಾನು ಬೆಲ್ಲ ತಿಂದ್ರೆ ನನಗೆ ವೆಯ್ಟ್ ಲಾಸ್ ಆಗತ್ತಾ, ಸಕ್ಕರೆ ಬಿಟ್ಟು ಬೆಲ್ಲ ತಿಂದ್ರೆ ಡಯಾಬಿಟಿಸ್ ಕಡಿಮೆ ಆಗತ್ತಾ, ಈ ತರ ಎಲ್ಲ ಅದು ಬುಲ್ಶಿಟ್. ಅದು ಸಕ್ಕರೆನಲ್ಲಿ ಸ್ವಲ್ಪ ಕೆಮಿಕಲ್ಸ್ ಅದು ಇದು ಮಾಡಿ ಪ್ರೋಸೆಸ್ ಮಾಡಿರ್ತಾರೆ ಅಂತ ನಾವು ಯೂಶಲಿ ಬೆಲ್ಲ ಬಳಸ್ತೀವಿ, ನಮ್ಮ ಮನೆಯಲ್ಲೂ ಬಳಸ್ತೀವಿ, ಬಳಸಲ್ಲ ಅಂತ ಇಲ್ಲ. ಬಟ್ ಈ ನಂಬಿಕೆಯಲ್ಲಿ ಬಳಸಲ್ಲ ದಟ್ ಇದರಿಂದ ವೆಯ್ಟ್ ಲಾಸ್ ಆಗುತ್ತೆ ಅಥವಾ ಇದರಿಂದ ಹೆಲ್ತ್ ಬೆನಿಫಿಟ್ ಆಗುತ್ತೆ ಅನ್ನೋದಕ್ಕೆ ಬಳಸಲ್ಲ. ಅದು ಜಾಸ್ತಿ ಪ್ರೋಸೆಸ್ಡ್, ಇದು ಕಡಿಮೆ ಪ್ರೋಸೆಸ್ಡ್ ಅನ್ನೋದಕ್ಕೋಸ್ಕರ ಬಳಸ್ತೀವಿ ಬಿಟ್ರೆ ಅಲ್ಲಿ ಮೇಜರ್ ಇಂಪ್ಯಾಕ್ಟ್ ಆಗಲ್ಲ. ಇನ್ನು ಹೆಚ್ಚಿನ ಡೀಟೇಲ್ಸ್ ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಬರ್ದಿರ್ತೀನಿ.